ಹೈನೋದ್ಯಮವನ್ನ ಯಶಸ್ವಿಗೊಳಿಸಬೇಕು ಅಂದ್ರೆ ರೈತನಿಗೆ ಸಾಕಷ್ಟು ಸಪೋರ್ಟ್ ಬೇಕು. ಇವತ್ತಿನ ದಿವಸ ಮನುಷ್ಯರಿಗೆ ಏನಾದ್ರು ಆಯ್ತು ಅಂದ್ರೆ ಒನ್ not eight phone ಮಾಡಿದ್ರೆ ಆಂಬುಲೆನ್ಸ್ ಬರುತ್ತೆ. ಹಸುಗಳು ಏನಾರು ಆಯ್ತು ಅಂತಂದ್ರೆ ಆಂಬುಲೆನ್ಸ್ ಅಷ್ಟೊಂದು ಸುಲಭವಾಗಿ ಬರಲ್ಲ. ಸೊ ಅಲ್ಲಿ ಡಾಕ್ಟರ್ ಅಲ್ಲಿಗೆ ಹೋಗ್ಬೇಕು ಹಸುಗಳಿರೋ. ಸೊ ಅದಕ್ಕೆ ನಮ್ಮಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ನಾವು ನಿಗದಿಪಡಿಸಿದಂತ ಡಾಕ್ಟರ್ ಇರ್ತಾರೆ. ಯಾವಾಗಲೇ ರೈತರಿಂದ ಫೋನ್ ಬರ್ಲಿ ಅವಾಗ ಅಟೆಂಡ್ ಮಾಡ್ತಾರೆ. ಆದ್ರೆ ಅಲ್ಲಿ ರೈತರು ಡಾಕ್ಟರ್ಗೆ ಯಾವುದೇ ರೀತಿಯ ಫೀಸ್ ಕೊಡಂಗಿಲ್ಲ, ಅದು akshayakalpa ಸಂಸ್ಥೆ ಬರ್ಸುತ್ತೆ. ಇನ್ನೊಂದು ಯಂತ್ರೋಪಕರಣ ಸೇವೆ. ಯಾಕೆಂದ್ರೆ ಹಾಲು ಕರಿಯೋ ಮಿಷಿನ್ ಇರುತ್ತೆ, ಮೇವು ಕಟ್ ಮಾಡೋ ಮಿಷಿನ್ ಇರುತ್ತೆ, ಅಥವಾ ಶೆಡ್ ಎಕ್ಸ್ಪ್ಯಾಂಡ್ ಮಾಡತಕ್ಕಂತ ಕೆಲಸ ಇರುತ್ತೆ ಅವನಿಗೆ. ಅವಾಗ ನಾವೇನ್ ಮಾಡ್ತೀವಿ ಅಂತಂತಂದ್ರೆ ನಮ್ಮಲ್ಲಿ ಒಂದು ಟೆಕ್ನಿಕಲ್ ತಂಡ ಇದೆ. ಅವ್ರು ಅವ್ನ ಮನೆ ಬಾಗಿಲು ಫೋನ್ ಮಾಡಿದ್ರೆ ಸಾಕು, ಅವ್ನ ಮನೆ ಬಾಗಿಲಿಗೆ ಹೋಗಿ ಇವತ್ತು ಬೆಳಿಗ್ಗೆ ಪ್ರಾಬ್ಲಮ್ ಆಯ್ತು ಅಂದ್ರೆ ಸಾಯಂಕಾಲದಷ್ಟೊತ್ತಿಗೆ ರೆಡಿ ಮಾಡ್ಕೊಟ್ಟು ಬರ್ತಾರೆ. ಸೊ ಅದಕ್ಕೆ ಯಶಸ್ವಿಯಾಗಿ ನಡಿಬೇಕು ಅಂದ್ರೆ ಅವನಿಗೆ ಸಪೋರ್ಟ್, ಮನೆ ಬಾಗಿಲಲ್ಲಿ ಸಪೋರ್ಟ್ ಬೇಕು. ಇನ್ನೊಂದೇನಪ್ಪಾ ಅಂತಂತಂದ್ರೆ ವಿಸ್ತರಣಾಧಿಕಾರಿ ಸೇವೆ. ಅಂದ್ರೆ ಒಬ್ಬ ಕನ್ಸಲ್ಟೆಂಟ್ ಅವ್ನ ಮನೆ ಬಾಗಿಲಲ್ಲಿ ಯಾವಾಗಲೂ ಇರುತ್ತೆ. ಅವನು ಲಾಭ ಬರೋ ತರ ನೋಡ್ಕೊಳ್ತಾನೆ. ನಷ್ಟ ಆಗ್ತಾ ಇದೆ ಅಂದ್ರೆ ಅವನಿಗೆ ಲೆಕ್ಕ ಹಾಕಿ ನೋಡು, ನಿನ್ನ ನಷ್ಟದಲ್ಲಿದೆ, ಇದಕ್ಕೆ ಏನೇನು ಕ್ರಮ ಕೈಗೊಳ್ಬೇಕು ಅನ್ನೋದಕ್ಕೆ ಅವನಿಗೆ ಸಲಹೆ ಸೂಚನೆಗಳನ್ನ ಕೊಡ್ತಾನೆ.
ಓಕೆ, ಒಬ್ಬ ಕನ್ಸಲ್ಟ್
ಕನ್ಸಲ್ಟೆಂಟ್ ಅವ್ನ ಕನ್ಸಲ್ಟೇಷನ್ ಫೀಸ್ ಕೊಡಂಗಿಲ್ಲ ರೈತ, ಕೊಡಂಗಿಲ್ಲ.
ಕೊಡಂಗಿಲ್ಲ
ಅದನ್ನು ಕೂಡ ಅಕ್ಷಯ ಕಲ್ಪನೆ ಬರ್ಸುತ್ತೆ. ಏನ್ ನಾವೇನು ಅದಕ್ಕೆ ನಾವು ಕಾನ್ಸಂಟ್ರೇಟ್ಸ್ ಅಂತ ಹೇಳ್ತೀವಲ್ವಾ, ಆ ಪಶು ಆಹಾರವಾಗಿರ್ಬೋದು, ಅದೆಲ್ಲದನ್ನು ಕೂಡ akshayakalpa ಅವನ ಮನೆ ಬಾಗಿಲಿಗೆ ತಲುಪಿಸೋ ತರ ವ್ಯವಸ್ಥೆಯನ್ನ. ಸೊ ಇಷ್ಟೆಲ್ಲ ಸೇವೆಗಳ ಜೊತೆಗೆ ಮುಖ್ಯವಾಗಿ ಅವನಿಗೆ ಪೇಮೆಂಟ್. ಇವತ್ತು ಬೆಳಗ್ಗೆ ಮತ್ತೆ ಸಾಯಂಕಾಲ ಅವನು ನಮ್ಗೇನ್ ಹಾಲು ಮಾರಾಟ ಮಾಡ್ತಾನೆ, ನಾಳೆ ಬೆಳಿಗ್ಗೆ ಅವನ ಅಕೌಂಟಿಗೆ ದುಡ್ಡು ಹೋಗುತ್ತೆ.
Sir, next day
next day ಪ್ರತಿ ಅವತ್ತಿಂದ ಅವತ್ತು ಪೇಮೆಂಟ್ ಅವನಿಗೆ. ಇವತ್ತು ಕೊಟ್ಟಂತ ಹಾಲಿಗೆ ನಾಳೆ ಬೆಳಿಗ್ಗೆ ಅವನ ಅಕೌಂಟಿಗೆ ದುಡ್ಡು, ಯಾವ್ದು ಕ್ಯಾಶ್ ವ್ಯವಹಾರ ಇಲ್ಲ ನಮ್ಮಲ್ಲಿ, ಅವನ ಅಕೌಂಟಿಗೆ ದುಡ್ಡು. ಕೆಲವೊಂದಿಷ್ಟು ಜನ ರೈತರು ಬೇಡ ನಮಗೆ ದಿವಸ ದಿವಸ ಕೊಟ್ಟರೆ ಖರ್ಚಾಗ್ಬಿಡುತ್ತೆ, ಅಟ್ಲೀಸ್ಟ್ ಹತ್ತು ದಿವಸಕ್ಕಾರ ಒಂದ್ಸತಿ ಕೊಡಿ ಅಂತಾರೆ. ಅಂತವ್ರಿಗೆ ಮಾತ್ರ ಅದಕ್ಕೆ ಅವಕಾಶ ಇರುತ್ತೆ. ಬಿಟ್ರೆ ನಾವು ಅವತ್ತಿನ ಪೇಮೆಂಟ್ ಅವತ್ತೇ ಕೊಡತಕ್ಕಂಥ ಸಿಸ್ಟಮೇ ನಮ್ಮಲ್ಲಿರೋದು. ಇಲ್ಲೇ ಬನ್ನಿ, ಇಲ್ಲಿ ಒಂದೆರಡು ದಿವಸ ನಮ್ಮ ಜೊತೆಗೆ ಇದ್ಬಿಟ್ಟು ಪೂರ್ತಿ ತರಬೇತಿ ತಗೊಂಡೋಗಿ. ಸೊ ಯಾವುದೇ ರೈತರು ಬರ್ಬೋದು, ಅವನು ನಮ್ಗೆ akshayakalpa ರೈತ ಆಗಿರ್ಬೋದು, ಆಗಿಲ್ದಲ್ಲೇ ಇರ್ಬೋದು, ತರಬೇತಿ ಮಾತ್ರ ನಮ್ಮಲ್ಲಿ.
ಫೀಸ್ ಇರುತ್ತೆ ಸರ್?
ಫೀಸ್ ಅಂದ್ರೆ ನಮ್ಮ ವ್ಯಾಪ್ತಿ ಒಳಗಡೆ ಬರ್ತಕ್ಕಂಥ ರೈತರಿಗೆ ಉಚಿತ. ನೋಡಿ, ಸಾಕಷ್ಟು ಜನ ಹೈನುಗಾರಿಕೆ ಲಾಭದಾಯಕ ಅಲ್ಲ ಅಂತ ಹೇಳ್ತಾರೆ. ನೀವು ಯಾರನ್ನಾರು ಒಬ್ಬರು ಮಾತಾಡ್ಸಿದ್ರೆ ಅವನೇನು ಹೇಳ್ತಾನೆ ಅಂತಂದ್ರೆ, ಸರ್ ನನ್ಗೆ ನನ್ನ ಮಗಂಗೂ ನನ್ನ ಮಗಳಿಗೂ ಕೆಲಸ ಸಿಕ್ಬಿಟ್ರೆ ಸಾಕು, ಎಲ್ಲ ಮಾರ್ಬಿಟ್ಟು ನಾನು ನಿರಾಳ, ತುಂಬಾ ನಂಗೆ ತುಂಬಾ ಶ್ರಮ ಆಗ್ತಾ ಇದೆ. ಈಗ ನಾವೇನು ಕನ್ವೆನ್ಷನಲ್ ಡೈರಿ ಅಂತೀವಿ, ಸಾಂಪ್ರದಾಯಿಕವಾಗಿ ಏನು ಮಾಡ್ತಾ ಇದೀವಲ್ಲ, ಅದರಲ್ಲಿ ಸಾಕಷ್ಟು ಶ್ರಮ ಇದೆ. ಆ ಶ್ರಮನ ಕಮ್ಮಿ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ಹೈನುಗಾರಿಕೆ ಲಾಭದಾಯಕ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಹನಿಗೆ ಹೈನುಗಾರಿಕೆ ಲಾಭ ಆಗಬೇಕು ಅಂದ್ರೆ ಮೂರೇ ವಿಷಯ. ಒಂದು ಫೀಡಿಂಗು, ಬ್ರೀಡಿಂಗು, ಮೇಂಟೆನೆನ್ಸ್ ಅಂತ.
ಓಕೆ,
ಅಂದ್ರೆ ಫೀಡಿಂಗು ಅಂದ್ರೆ ಆಹಾರವನ್ನ ಕೊಡ್ತಕ್ಕಂಥ ಕ್ರಮ, ಅದರಲ್ಲಿ ಬದಲಾವಣೆ ಮಾಡ್ಕೋಬೇಕು. ಬ್ರೀಡಿಂಗು ಅಂದ್ರೆ ನಮ್ಮ ಕೊಟ್ಟಿಗೆಗೆ ಹಸುಗಳು ಎಲ್ಲಿಂದ ಬರಬೇಕು ಅನ್ನೋ ತೀರ್ಮಾನ ಮಾಡಬೇಕು.
ಎಲ್ಲಿಂದ ಬರಬೇಕು?
ನಮ್ಮ ಕೊಟ್ಟಿಗೆಯಿಂದಲೇ ಬರಬೇಕು. ಯಾಕೆ ಅಂದ್ರೆ ನಾವು ಹೊರಗಡೆಯಿಂದ ತರ್ತಕ್ಕಂಥ ಹಸುಗಳು ವ್ಯಾಪಾರನೇ ಒಂದು ಮೋಸ. ತರ್ತಕ್ಕಂಥ ಹಸು ಬಗ್ಗೆ ನಮ್ಗೆ ಯಾವುದೇ ರೀತಿಯಾದ ಗ್ಯಾರಂಟಿ ಇರಲ್ಲ. ಜೊತೆಗೆ ನಮ್ಮಲ್ಲೇ ಹುಟ್ಟಿದ ಕರುಗಳನ್ನ ನಾವು ಹಸುಗಳನ್ನಾಗಿ ಮಾಡಿದ್ರೆ ಅದ್ರದ್ದು ಇತಿಹಾಸ ಪೂರ್ತಿ ಗೊತ್ತಿರುತ್ತೆ ನಮಗೆ. ಸಾಕೋದ್ರಿಂದ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಸಾಕಿರ್ತೀವಿ. ಸೊ ಅವಾಗ ನಮಗದು ಒಳ್ಳೆ ಹಸುವಾಗಿ ನಮಗೆ ಮಾರ್ಪಟ್ಟಿರುತ್ತೆ. ಸೊ ಅದಕ್ಕೆ ಅದರಿಂದ ಒಂದು ಲಾಭ. ಇನ್ನೊಂದೇನಪ್ಪ ಅಂದರೆ ಮೇಂಟೆನೆನ್ಸ್. ನೀವು ಆಗಲೇ ನೋಡಿದ್ರಿ ಹಾಲು ಕರಿಬೇಕಾದ್ರೆ ಏನೆಲ್ಲ ಕ್ರಮಗಳನ್ನು ಕೈಗೊಂಡ್ವಿ ಅಂತ ಅಂದ್ಬಿಟ್ಟು ಅಂತ, ಅದು ಮೇಂಟೆನೆನ್ಸು. ಆಮೇಲೆ ಕಾಲ ಕಾಲಕ್ಕೆ ವ್ಯಾಕ್ಸಿನೇಷನ್ ಮಾಡಿಸೋದು ಮೇಂಟೆನೆನ್ಸು, ಅದಕ್ಕೆ ಜಂತು ನಿರೋಧಕ ಕೊಡಿಸೋದು ಮೇಂಟೆನೆನ್ಸು, ಕೊಟ್ಟಿಗೆಗಳ ನಿರ್ವಹಣೆ ಮೇಂಟೆನೆನ್ಸು, ಪೆಡಕ್ ನಿರ್ವಹಣೆ ಮೇಂಟೆನೆನ್ಸು, ಇವುಗಳನ್ನೆಲ್ಲ ಗಮನಿಸ್ಕೊಂಡು ಅವನು ಸರಿಯಾದ ರೀತಿಯಲ್ಲಿ ಮಾಡಿದ್ದೇ ಆಯಿತು ಅಂದರೆ ಯಾವುದೇ ಕಾರಣಕ್ಕೂ ಹೈನು ಹೈನೋದ್ಯಮ, ಹೈನುಗಾರಿಕೆ ಅಂತ ಹೇಳಲ್ಲ ನಾನು, ಹೈನೋದ್ಯಮ ನಷ್ಟ ಆಗಲ್ಲ. ಯಾಕೆ ಉದ್ಯಮ ಅಂತ ಹೇಳ್ತೀನಿ ಅಂತಂದ್ರೆ, ಯಾವುದೇ ಉದ್ಯಮ ಸೋಲಲ್ಲ, ಉದ್ಯಮಿ ಮಾತ್ರ ಸೋಲ್ತಾನೆ. ನೀವು ಯಾವ್ದನ್ನ ನೋಡಿ, ನಾನು ಹೋಟ್ಲ್ ಇಟ್ಟೆ ಲಾಸ್ ಆಯಿತು, ನಾನು ಲಾಸ್ ಆದೆ ಅಂತ ಹೇಳ್ತಾನೆ ಹೊರತು ಹೋಟೆಲ್ ಬಿಸ್ನೆಸ್ ಲಾಸ್ ಆಗೋದಿಲ್ಲ. ಅದೇ ಬೇರೆ ಒಂದು ಹೋಟೆಲ್ ನಡೆಸಿದ್ರೆ ಅವ್ನು ಇವನಿಗಿಂತ ಯಶಸ್ವಿಯಾಗಿ ನಡೆಸ್ತಾ ಇರ್ತಾನೆ, ನಾವು ಕಂಡಿದ್ದೀವೋ ಇಲ್ವೋ?
ಹೌದೌದು, ಹಂಡ್ರೆಡ್.
ಅದೇ ಥರ ಹೈನೋದ್ಯಮನೂ ಅಷ್ಟೇನೆ, ಯಾರೋ ಒಬ್ಬ ಹೈನುಗಾರಿಕೆಯನ್ನ ಮಾಡಿ ನಷ್ಟ ಹೊಂದಿದ್ದಾನೆ ಅಂತ ತಕ್ಷಣ ಇಡೀ ಉದ್ಯಮನ ನಾವು ನಷ್ಟ ಅಂತ ಅನ್ನಕ್ಕಾಗಲ್ಲ. ಸೊ ವೈಜ್ಞಾನಿಕವಾಗಿ ಅರ್ಥ ಮಾಡಿಕೊಂಡು ನಾವು ಉದ್ಯಮವನ್ನು ಮಾಡಿದ್ದೇ ಆಯಿತು ಅಂತಂತಂದರೆ ಯಾವುದೇ ಕಾರಣಕ್ಕೂ ಹೈನೋದ್ಯಮ ನಷ್ಟ ಆಗಲ್ಲ. ಒಂದು ಉದಾಹರಣೆಗೆ ಕೆಲವೊಂದಿಷ್ಟು ಅವೈಜ್ಞಾನಿಕವಾದಂಥ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ನಾನು ಅವಾಗಲೇ ಹೇಳಿದೆ, ಹಸುಗಳಿಗೆ ಪ್ರತಿನಿತ್ಯ ಸ್ನಾನ ಮಾಡಿಸ್ಬಾರ್ದು. ಸ್ನಾನ ಮಾಡಿಸ್ತೀವಿ, ಅಲ್ಲಿ ಉದ್ಯಮ ನಮಗೆ ನಷ್ಟ ಆಗುತ್ತೆ. ಲೇಬರ್ ಜಾಸ್ತಿ ಬೇಕು, ನೀರು ಜಾಸ್ತಿ ಬೇಕು, ಟೈಮ್ ಜಾಸ್ತಿ ಬೇಕು, ಅದು ನಮಗೆ ಉಳಿತಾಯ ಆಗುತ್ತೆ ಸ್ನಾನ ಮಾಡಿಸೋದು ಬಿಟ್ಟರೆ. ಸ್ನಾನ ಮಾಡಿಸೋದು ಬಿಡಬೇಕು, ಏನು ಮಾಡಬೇಕು ಅಂದರೆ ಹಸು ಗಲೀಜಾಗ್ದಂಗೆ ನೋಡ್ಕೋಬೇಕು. ಹಸು ಗಲೀಜಾಗ್ದಂಗೆ ಏನು ಮಾಡಬೇಕು ಅಂತಂತಂದರೆ ಹಸುಗಳನ್ನ ಅಂಗಳ ಮಾಡಿ ಬಿಡಬೇಕು, ಅವು ಅಡ್ಡಾಡ್ಕೊಂಡಿರಬೇಕು, ಸಗಣಿಯಲ್ಲೂ ಹಾಕಬೇಕು, ಹಸು ಬಂದೆಲ್ಲೋ ಮಲ್ಕೋಬೇಕು, ಅವಾಗ ಹಸು ಗಲೀಜಾಗಲ್ಲ. ಆಮೇಲೆ ಇನ್ನೊಂದು, ಪ್ರತಿ ದಿವಸ ಹಸುಗಳಿಗೆ ಹುಲ್ಲನ್ನು ಕುಯ್ಕೊಂಬಂದು ಹಾಕೋದು, ಮೇವನ್ನ ಅದಕ್ಕೆ ಒದಗಿಸೋದು ತಾಕ್ನಿಂದ ಎರಡು ಮೂರು ತಾಸು ಬೇಕು ಹತ್ತು ಹಸುಗೆ ಅವ್ನು ಮೇವು ತೊಗೊಂಬರ್ಬೇಕು ಅಂತಂದರೆ. ಅದನ್ನು ನಾವು ಸೈಲೇಜ್ ಮಾಡ್ಕೊಳ್ಳೋದ್ರ ಮುಖಾಂತರ ಆ ಒಂದು ಇದನ್ನು ನಿರ್ವಹಣೆಯನ್ನು ನಾವು ಕಮ್ಮಿ ಮಾಡ್ಕೋಬಹುದು. ಆಮೇಲೆ ಟಿ ಎಮ್ ಆರ್ ಫೀಡಿಂಗು ನಾನು ಅವಾಗಲೇ ಹೇಳ್ತೇನೆ, ಸಂಪೂರ್ಣ ಮಿಶ್ರಿತ ಆಹಾರವನ್ನು ಅದಕ್ಕೆ ಕೊಡ್ತಕ್ಕಂಥ ಕೆಲಸ. ಅದರಲ್ಲಿ ಏನು ಮಾಡ್ತೀವಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ದಿನಕ್ಕೆ ಒಂದು ಬಾರಿ ಮಾತ್ರ ಕೊಡೋ ಥರ ವ್ಯವಸ್ಥೆಯನ್ನು ಮಾಡ್ಕೋಬೇಕು.
ಅಂದ್ರೆ ಈಗ ನಿಮ್ಮ ಇದ್ರಲ್ಲಿ ಕೂಡ ಒಂದೇ ಬಾರಿ ನೀವು
ಒಂದೇ ಬಾರಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಹಾಕಿರತಕ್ಕಂಥದ್ದು ಇದಕ್ಕೆ ಆಹಾರನ ನಾಳೆ ಒಂಬತ್ತು ಗಂಟೆ ತನಕ ನಾವು ಯಾವುದೇ ಕಾರಣಕ್ಕೂ ಇದನ್ನ ಮುಟ್ಟೋದಿಲ್ಲ, ಅದ್ರ ಹತ್ರಕ್ಕೆ ಬರೋದೇ ಇಲ್ಲ. ಹಿಂಡಿ ಆಗಿರ್ಬೋದು, ಬೂಸ, ಹುಲ್ಲು, ರಸಮೇವು ಎಲ್ಲದನ್ನು ಕೂಡ ಅದರಲ್ಲಿ ಮಿಕ್ಸ್ ಆಗ್ಬಿಟ್ಟಿರುತ್ತೆ. ಸೊ ಅದರಿಂದ ಅದಕ್ಕೆ ಬೇಕಾದಂಥ ಸಂಪೂರ್ಣ ಆಹಾರ ಒಂದ್ಸತಿ ಬಾಯಿ ಹಾಕಿದ್ರೆ ಎಲ್ಲ ಪೋಷಕಾಂಶಗಳು ಸಿಗುತ್ತೆ. ಆಮೇಲೆ ಅದಕ್ಕೆ ಸ್ವಾತಂತ್ರ್ಯ ಇರುತ್ತೆ, ಯಾವಾಗ ಹಸಿವಾಗುತ್ತೋ ಅವಾಗ ತಿನ್ನೋದು. ಮನುಷ್ಯ ಒಬ್ಬನೇ ಹಸಿವಿಲ್ಲ ಅಂದ್ರೂ ಕೂಡ ತಿನ್ನೋದು, ಪ್ರಾಣಿ ಪಕ್ಷಿಗಳು ಹಸಿವಾದ್ರೆ ಮಾತ್ರ ತಿಂತಾವ ಅಷ್ಟೇನೆ. ಸೊ ಅದಕ್ಕೆ ಹಸಿವಿಲ್ಲ ಅಂತಂದ್ರೆ ಅದು ಅರ್ಪ ಮೆಲ್ಕು ಹಾಕೊಂಡು ಅದು ನೋಡಿ ಅಲ್ಲಿ ನೀರು ಕುಡಿತಾನೋ ಆರಾಮಾಗಿರುತ್ತೆ. ಇಲ್ಲಿ ಯಾವುದೋ ಒಂದು ಹಸಿವಾಗಿರುತ್ತೆ, ಆ ಹಸು ಬಂದು ಮಾತ್ರ ಮೇವು ತಿಂತಾ ಇರುತ್ತೆ. ಸೊ ಅದಕ್ಕೆ ನಾವು ಸ್ವಾತಂತ್ರ್ಯವನ್ನು ಕೊಡಬೇಕು. ಆಮೇಲೆ ನೀರನ್ನ ನೀರು ಅದಕ್ಕೆ ಇಟ್ಟು ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರು ಸಿಗೋ ಥರ ವ್ಯವಸ್ಥೆ ಮಾಡಬೇಕು. ಹಸುಗಳು ಹೆಚ್ಚು ನೀರು ಕುಡಿಬೇಕು. ಒಂದು ಹಸು ಎಂಬತ್ತರಿಂದ ನೂರ ಇಪ್ಪತ್ತು ಲೀಟರ್ ತನಕ ಕೂಡ ನೀರು ಕುಡಿಯುತ್ತೆ.
ಒಂದು
ಬೇಸಿಗೆಯಲ್ಲಿ ನೂರ ಇಪ್ಪತ್ತು ಲೀಟರ್ ತನಕ ಕೂಡ ಹೋಗುತ್ತೆ ಪರ್ ಡೇ ಒಂದು ದಿವಸಕ್ಕೆ.
ಪರ್ ಡೇಗೆ.
ಆದರೆ ನಾವೇನಾದರೂ ಕುಡ್ಸೋಕೆ ಹೋದ್ರೆ ಅಷ್ಟು ಕುಡ್ಸಲ್ಲ, ಒಂದು ಬಕೆಟ್ ಎರಡು ಬಕೆಟ್ ಕುಡಿಸ್ಬಿಟ್ಟು ಸಾಕಾಯ್ತಂತೆ ಅಂತ ನಾವೇ ಹೇಳ್ಕೊಂಡು ತಗೊಂಬಂದ್ಬಿಡ್ತೀವಿ. ಸೊ ಆದರೆ ಹಸುಗಳಿಗೆ ನೀವು ಸ್ವಾತಂತ್ರ್ಯ ಕೊಟ್ಟಾಗ ಅದಕ್ಕೆ ಯಾವಾಗ ಬಾಯಾರಿಕೆ ಆಗುತ್ತೋ ಅವಾಗ ನೀನು ನೀರು ಕುಡಿಯೋವು ಅಂತಂದಾಗ ಅದು ಮನಸ್ಸೋ ಇಚ್ಛೆ ನೀರು ಕುಡಿ, ಅಷ್ಟು ಕುಡಿಸ್ಬೇಕು. ಊಟನೂ ಅಷ್ಟೇ, ಚೌಕಾಸಿ ಇಲ್ಲ, ಅದಕ್ಕೆ ಎಷ್ಟು ಬೇಕಾದರೂ ಅಷ್ಟು ಊಟ, ಹೊಟ್ಟೆ ತುಂಬ ಊಟ ಮಾಡಬೇಕು. ಆ ರೀತಿ ಕೊಟ್ಟಾಗ ಮಾತ್ರ ಹೈನೋದ್ಯಮ ಲಾಭದಾಯಕ, ಇಲ್ಲ ಅಂದರೆ ಖಂಡಿತ ಲಾಭದಾಯಕ ಆಗುತ್ತೆ. ಸೊ ಇವನ್ನೆಲ್ಲ ತಿಳ್ಕೊಂಡು ತರಬೇತಿ ತಗೊಂಡು ಹೈನೋ ಹೈನುಗಾರಿಕೆ ಮಾಡಿದ್ರೆ ಮಾತ್ರ ಲಾಭದಾಯಕ.
ಅಂದ್ರೆ ಅಕ್ಷಯಕಲ್ಪದವರು ಹೈನುಗಾರಿಕೆ ಬಗ್ಗೆ ಸಂಪೂರ್ಣವಾದಂತ ತರಬೇತಿ ಕೊಡ್ತಾರೆ ರೈತರಿಗೆ. ಅದು ಒಂದ್ ದಿನದ್ದು, ಆಮೇಲೆ ಮೂರ್ ದಿನದ್ದು ಕಾರ್ಯಾಗಾರ ಎಲ್ಲ ಇರುತ್ತೆ. ಸೊ ನಿಮ್ಗೇನಾದ್ರೂ ಹೈನುಗಾರಿಕೆ ಬಗ್ಗೆ ಕಾರ್ಯಾಗಾರ ಬೇಕು, ನೀವು ಅಕ್ಷಯಕಲ್ಪಕ್ಕೆ ಹಾಲು ಕೊಡುವಂಥ ರೈತರಾಗಬೇಕು.
ಹಾಲು ಕೊಡ್ಲೂಬಹುದು ಅಥವಾ ನಮ್ಮ ಸರ್ವಿಸ್ ಏರಿಯಾ ಇಲ್ಲದೆ ಏರಿಯಾ ಇಲ್ದಲೇ ಇರ್ತಕ್ಕಂಥ ಹೊರಗಡೆಯಿಂದಲೂ ಕೂಡ ಬಂದು ಇಲ್ಲಿ ತರಬೇತಿ ತಗೋಬಹುದು.
ಹಾಂ, ತರಬೇತಿ ತಗೋಬೋದು.
ಸೊ ತರಬೇತಿ ಯಾರು ಬೇಕಾದರೂ ತಗೋಬೋದು.
ಹಾಂ, ಓಕೆ.
ನಮ್ಮ ಏರಿಯಾದಲ್ಲಿ ನಾವು ಯಾರ ಹತ್ರ akshayakalpa ರೈತರಾಗ್ತಾರೆ ಅವ್ರಿಗೆ ಇತರೆ ಸೇವೆಗಳು ಸಿಗುತ್ತೆ. ಆ ಕೆಲವರಿಗೆ ಆ ಸೇವೆಗಳು ಸಿಗೋದಿಲ್ಲ ಅಷ್ಟೇ. ಬಟ್ ತರಬೇತಿ ಎಲ್ಲರಿಗೂ ಸಿಗುತ್ತೆ, ತರಬೇತಿ ಯಾರು ಬೇಕಾದರೂ ತಗೋ.
ಇನ್ನು akshayakalpa ಸೇವೆಗಳ ವಿಷಯಕ್ಕೆ ಬಂದರೆ ಏನೇನು ಇರ್ತದೆ ಅದು ಒಂದೇ ಬಿಡಿ ಸರ್.
akshayakalpa ನೋಡಿ, ಹೈನೋದ್ಯಮವನ್ನು ಯಶಸ್ವಿಗೊಳಿಸಬೇಕು ಅಂದ್ರೆ ರೈತನಿಗೆ ಸಾಕಷ್ಟು ಸಪೋರ್ಟ್ ಬೇಕು. ಏನೇನು ಸಪೋರ್ಟ್ ಬೇಕು? ಮೊದಲನೇದಾಗಿ ಡಾಕ್ಟರ್ ಸಪೋರ್ಟ್ ಬೇಕು. ಇವತ್ತಿನ ದಿವಸ ಮನುಷ್ಯರಿಗೆ ಏನಾದರೂ ಆಯ್ತು ಅಂದ್ರೆ ಒನ್ not eighty phone ಮಾಡಿದ್ರೆ ಆಂಬುಲೆನ್ಸ್ ಬರುತ್ತೆ.
ಹ್ಞೂ,
ಹಸುಗಳಿಗೆ ಏನಾರು ಆಯ್ತು ಅಂತಂದ್ರೆ ಆಂಬುಲೆನ್ಸ್ ಅಷ್ಟೊಂದು ಸುಲಭವಾಗಿ ಬರಲ್ಲ.
ಓಕೆ.
ಸೊ ಅಲ್ಲಿ ಡಾಕ್ಟ್ರೇ ಅಲ್ಲಿಗೆ ಹೋಗಬೇಕು ಹಸುಗಳಿರೋ ಹತ್ರಕ್ಕೆ.
ಹ್ಞೂ,
ಸೊ ಅದಕ್ಕೆ ನಮ್ಮಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ನಾವು ನಿಗದಿಪಡಿಸಿದಂಥ ಡಾಕ್ಟರ್ ಇರ್ತಾರೆ. ಯಾವಾಗಲೇ ರೈತರಿಂದ ಫೋನ್ ಬರಲಿ ಅವಾಗ ಅಟೆಂಡ್ ಮಾಡ್ತಾರೆ.
ರಾತ್ರಿ ಹನ್ನೆರಡಕ್ಕೆ ಬಂದರು.
ರಾತ್ರಿ ಹನ್ನೆರಡು ಗಂಟೆ ಆದರೂ ಕೂಡ ಅಟೆಂಡ್ ಮಾಡ್ತಾರೆ.
ಓಕೆ.
ಆದರೆ ಅಲ್ಲಿ ರೈತರು ಡಾಕ್ಟ್ರಿಗೆ ಯಾವುದೇ ರೀತಿಯ ಫೀಸ್ ಕೊಡೋಂಗಿಲ್ಲ, ಅದು akshayakalpa ಸಂಸ್ಥೆ ಬರ್ಸುತ್ತೆ.
ಹ್ಞೂ, ಓ, ಅನ್ ಸಂಪೂರ್ಣ ಉಚಿತ.
ಏನಿದ್ರು ಹೌದು ಸಂಪೂರ್ಣ ಉಚಿತ ಡಾಕ್ಟರ್ಗೆ ಕೊಡ್ತಕ್ಕಂಥ ಫೀಸು.
ಓಕೆ
ಆದರೆ ಮೆಡಿಸನ್ ಏನಾದರೂ ಉಪಯೋಗಿಸಿದ್ರೆ ಅಲ್ಲಿ ಆ ಮೆಡಿಸನ್ನಿಗೆ ಮಾತ್ರ ನಾವು ಬಿಲ್ ಮಾಡ್ಕೊಡ್ತೀವಿ. ಅವನು ತಕ್ಷಣ ದುಡ್ಡು ಕೊಡಬೇಕಾಗಿಲ್ಲ, ಅವನು ಹಾಲಿನ ಪೇಮೆಂಟಲ್ಲಿ ಅದು ಡಿಡಕ್ಟ್ ಆಗುತ್ತೆ. ಬಿಲ್ ಕೊಟ್ಟು ಬಂದಿರ್ತಾರೆ, ಆ ಬಿಲ್ ಅಮೌಂಟ್ ಅವ್ನು ಹಾಲಿನ ಪೇಮೆಂಟಲ್ಲಿ ಡಿಡಕ್ಟ್ ಆಗಿರುತ್ತೆ ಅಷ್ಟೇ, ರೈತರಾಗಿದ್ದರೆ ಮಾತ್ರ.
ಓಕೆ ಓಕೆ. akshayakalpa ರೈತರು ಆಗಿದ್ದರೆ ಓಕೆ,
ಆಯಿತಾ? ಇನ್ನೊಂದೇನಪ್ಪ ಅಂದರೆ ವಾಹನ ವ್ಯವಸ್ಥೆ. ಹಾಲು ಕರೆದುಬಿಟ್ಟು ಅವ್ನು ಎಲ್ಲೂ ತೊಗೊಂಡು ಯಾರ ಮನೆ ಬಾಗಿಲಿಗೂ ಹಾಕೋಂಗಿಲ್ಲ, ನಮ್ಮ ಮನೆ ಬಾಗಿಲಿಗೆ ವಾಹನ ಹೋಗ್ಬಿಟ್ಟು ಅವನನ್ನು ಕಲೆಕ್ಟ್ ಮಾಡುತ್ತೆ.
ಮನೆ ಬಾಗಿಲಿಗೆ ವಾಹನ ಬರುತ್ತೆ
ಇನ್ನೊಂದು ಯಂತ್ರೋಪಕರಣ ಸೇವೆ. ಯಾಕೆಂದರೆ ಹಾಲು ಕರಿಯೋ ಮಿಷಿನ್ ಇರುತ್ತೆ, ಮೇವು ಕಟ್ ಮಾಡೋ ಮಿಷಿನ್ ಇರುತ್ತೆ, ಅಥವಾ ಶೆಡ್ ಎಕ್ಸ್ಪ್ಯಾಂಡ್ ಮಾಡತಕ್ಕಂಥ ಕೆಲಸ ಇರುತ್ತೆ ಅವನಿಗೆ. ಅವಾಗ ನಾವೇನು ಮಾಡ್ತೀವಿ ಅಂತಂತಂದರೆ ನಮ್ಮಲ್ಲಿ ಒಂದು ಟೆಕ್ನಿಕಲ್ ತಂಡ ಇದೆ. ಅವ್ರು ಅವ್ನ ಮನೆ ಬಾಗಿಲು ಫೋನ್ ಮಾಡಿದ್ರೆ ಸಾಕು, ಅವ್ನ ಮನೆ ಬಾಗಿಲಿಗೆ ಹೋಗಿ ಇವತ್ತು ಬೆಳಿಗ್ಗೆ ಪ್ರಾಬ್ಲಮ್ ಆಯಿತು ಅಂದರೆ ಸಾಯಂಕಾಲದಷ್ಟೊತ್ತಿಗೆ ರೆಡಿ ಮಾಡ್ಕೊಟ್ಟು ಬರ್ತಾರೆ ಕಂಪ್ಲೀಟಾಗಿ.
ಕಂಪ್ಲೀಟಾಗಿ. ಓಕೆ,
ಈಗ ನೋಡಿ ಅದು ಎಷ್ಟು ಸಮಸ್ಯೆ ಆಗುತ್ತೆ. ಒಂದು ಮೇವು ಕಟ್ ಮಾಡೋ ಯಂತ್ರ ಕೆಟ್ಟೋಯ್ತು ಅಂದರೆ ಆ ರೈತ ಅದನ್ನು ಒಂದು ಆಟೋನ ಏನಾದರೂ ಮಾಡಿಕೊಂಡು ನಗರಕ್ಕೆ ತೊಗೊಂಡೋಗ್ಬೇಕು. ಅವ್ನು ಎರಡು ದಿವಸ ಬಿಟ್ಟು ಬನ್ನಿ ಬಿಸಿ ಇದೆ ಅಂತಂತಾನೆ, ಇವನು ಸುಮ್ಮನೆ ಬರಬೇಕು. ತಿರ್ಗಾ ಮತ್ತೆ ತೊಗೊಂಬರಕ್ಕೆ ಇನ್ನೊಂದು ದಿವಸ ಹೋಗಬೇಕು. ನಾಲ್ಕು ದಿವಸ ಅವ್ನು ಟೈಮ್ ವೇಸ್ಟ್ ಆಗುತ್ತೆ. ನಾಲ್ಕು ದಿವಸ ತನಕ ಇಲ್ಲಿ ಕೆಲಸ ಹಾಳಾಗೋಗುತ್ತೆ. ಸೊ ಅದಕ್ಕೆ ಯಶಸ್ವಿಯಾಗಿ ನಡಿಬೇಕು ಅಂದರೆ ಅವ್ನಿಗೆ ಸಪೋರ್ಟ್, ಮನೆ ಬಾಗಿಲಲ್ಲಿ ಸಪೋರ್ಟ್ ಬೇಕು. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಟೆಕ್ನಿಷಿಯನ್ ಅವ್ನ ಮನೆ ಬಾಗಿಲಿಗೆ ಕಳಿಸ್ಬಿಟ್ಟು ಅವ್ನ ಅಲ್ಲೇ ರೆಡಿ ಮಾಡಿಸಿ ಸಾಯಂಕಾಲದಷ್ಟೊತ್ತಿಗೆ ಅವ್ನಿಗೆ ರೆಡಿ ಆಗಿಬಿಡ್ಬೇಕು. ಆ ಥರ ಕಂಪ್ಲೀಟಾಗಿ ಆ ಥರದ ಒಂದು ವ್ಯವಸ್ಥೆಯನ್ನು ನಾವು ಮಾಡಿ ಆ ಸೇವೆ ಕೊಡ್ತೀವಿ.
ಕಂಪ್ಲೀಟಾಗಿ.
ಇನ್ನೊಂದೇನಪ್ಪ ಅಂತಂತಂದರೆ ವಿಸ್ತರಣಾಧಿಕಾರಿ ಸೇವೆ. ಅಂದರೆ ಒಬ್ಬ ಕನ್ಸಲ್ಟೆಂಟು ಅವ್ನ ಮನೆ ಬಾಗಿಲಲ್ಲಿ ಯಾವಾಗಲೂ ಇರುತ್ತೆ. ಅವನು ಲಾಭ ಬರೋ ಥರ ನೋಡ್ಕೊಳ್ತಾನೆ. ನಷ್ಟ ಆಗ್ತಾ ಇದೆ ಅಂದರೆ ಅವನಿಗೆ ಲೆಕ್ಕ ಹಾಕಿ ನೋಡು ನಿನ್ನ ನಷ್ಟದಲ್ಲಿದೆ, ಇದಕ್ಕೆ ಏನೇನು ಕ್ರಮ ಕೈಗೊಳ್ಳಬೇಕು ಅನ್ನೋದಕ್ಕೆ ಅವನಿಗೆ ಸಲಹೆ ಸೂಚನೆಗಳನ್ನು ಕೊಡ್ತಾನೆ.
ಓಕೆ, ಒಬ್ಬ ಕನ್ಸಲ್ಟ್.
ಕನ್ಸಲ್ಟೆಂಟ್ ಅವ್ನು ಕನ್ಸಲ್ಟೇಷನ್ ಫೀಸ್ ಕೊಡಂಗಿಲ್ಲ ರೈತ, ಕೊಡಂಗಿಲ್ಲ.
ಓಕೆ, ಕೊಡಂಗಿಲ್ಲ.
ಅದನ್ನು ಕೂಡ akshayakalpane ಬರ್ಸುತ್ತೆ.
ಓಕೆ, ಓ ನೈಸ್.
ಅವನಿಗೇನಿದೆ ಅದನ್ನು akshayakalpane ಬರ್ಸುತ್ತೆ.
ಹ್ಞೂ
ನೆಕ್ಸ್ಟ್ ವಿಸ್ತರಣಾ ಸೇವೆ ಅಂತೀವಿ. ಅಂದರೆ ಕೆಲವೊಂದಿಷ್ಟು ಉಪಕರಣಗಳು ಬೇಕಾಗ್ತವೆ. ಆ ಕ್ಲೀನಿಂಗ್ ಏಜೆಂಟ್ ಇರ್ಬೋದು, ಆ ಟೀ ಡಿಪ್ ನೀವು ನೋಡಿದ್ರಲ್ಲ ಅದಿರ್ಬೋದು, ಟವಲ್ಗಳಿರ್ಬೋದು, ಬಕೆಟ್ ಇರ್ಬೋದು, ಕ್ಯಾನ್ ಇರ್ಬೋದು.
ಹ್ಞೂ,
ಅದಕ್ಕೆ ಆಹಾರ ಏನು ನಾವೇನು ಅದಕ್ಕೆ ನಾವು ಕಾನ್ಸಂಟ್ರೇಟ್ಸ್ ಅಂತ ಹೇಳ್ತೀವಲ್ವ, ಆ ಪಶು ಆಹಾರವಾಗಿರ್ಬೋದು, ಅದೆಲ್ಲದನ್ನು ಕೂಡ akshayakalpa ಅವನ ಮನೆ ಬಾಗಿಲಿಗೆ ತಲುಪಿಸೋ ಥರ ವ್ಯವಸ್ಥೆಯನ್ನು ಮಾಡುತ್ತೆ.
ನೈಸ್.
ಸೊ ಇಷ್ಟೆಲ್ಲ ಸೇವೆಗಳ ಜೊತೆಗೆ ಮುಖ್ಯವಾಗಿ ಅವನಿಗೆ ಪೇಮೆಂಟು.
ಹ್ಞೂ
ಇವತ್ತು ಬೆಳಗ್ಗೆ ಮತ್ತು ಸಾಯಂಕಾಲ ಅವನು ನಮಗೇನು ಹಾಲು ಮಾರಾಟ ಮಾಡ್ತಾನೆ, ನಾಳೆ ಬೆಳಗ್ಗೆ ಅವನ ಅಕೌಂಟಿಗೆ ದುಡ್ಡು ಹೋಗುತ್ತೆ.
sir, next day.
Next day ಪ್ರತಿ ಅವತ್ತಿಂದ ಅವತ್ತು ಪೇಮೆಂಟ್ ಅವನಿಗೆ. ಇವತ್ತು ಕೊಟ್ಟಂತ ಹಾಲಿಗೆ ನಾಳೆ ಬೆಳಗ್ಗೆ ಅವನ ಅಕೌಂಟಿಗೆ ದುಡ್ಡು ಹೋಗಿ, ಯಾವುದೇ ಕ್ಯಾಶ್ ವ್ಯವಹಾರ ಇಲ್ಲ ನಮ್ಮಲ್ಲಿ, ಅವನ ಅಕೌಂಟಿಗೆ ದುಡ್ಡು ಹೋಗಿ.
Okay,
ಕೆಲವೊಂದಿಷ್ಟು ಜನ ರೈತರು ಬೇಡ ನಮಗೆ ದಿವಸ ದಿವಸ ಕೊಟ್ಟರೆ ಖರ್ಚಾಗ್ಬಿಡುತ್ತೆ, ಅಟ್ಲೀಸ್ಟ್ ಹತ್ತು ದಿವಸಕ್ಕಾರ ಒಂದ್ಸತಿ ಕೊಡಿ ಅಂತಾರೆ. ಅಂಥವ್ರಿಗೆ ಮಾತ್ರ ಅದಕ್ಕೆ ಅವಕಾಶ ಇರುತ್ತೆ. ಬಿಟ್ಟರೆ ನಾವು ಅವತ್ತಿನ ಪೇಮೆಂಟ್ ಅವತ್ತೇ ಕೊಡತಕ್ಕಂಥ ಸಿಸ್ಟಮೇ ನಮ್ಮಲ್ಲಿರೋದು.
ನೋಡಿ akshayakalpa ಈಗ ಹಾಂ
ಇನ್ನೊಂದು ಎಲ್ಲದಕ್ಕಿಂತ ಇನ್ನೊಂದು ವಿಷಯ ಹೇಳ್ಬಿಟ್ಟು, ಎಲ್ಲದಕ್ಕಿಂತ ಮುಖ್ಯವಾಗಿ ತರಬೇತಿ.
ಓಕೆ
ತರಬೇತಿ ಇಲ್ದಲೇ ಹೈನೋದ್ಯಮವನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ಸಾಧ್ಯ.
ಓಕೆ
ನಾವು ಇವತ್ತು ವಿಡಿಯೋದಲ್ಲಿ ನೋಡ್ತೀರಾ, ಎಲ್ಲೋ ಹೇಳಿರ್ತೀರಾ, ಯಾವುದೋ ಆರ್ಟಿಕಲ್ ಓದ್ತೀರಾ, ನಿಮಗೆಲ್ಲ ಅರ್ಧಂಬರ್ಧ ವಿಷಯನೇ, ಸಂಪೂರ್ಣವಾಗಿ ವಿಷಯವನ್ನು ಖಂಡಿತ ಹೇಳೋದಕ್ಕಾಗೋದಿಲ್ಲ.
ಹ್ಞೂ
ಅದಕ್ಕೆ ನಾವು ರೈತರನ್ನ ಆಹ್ವಾನಿಸ್ತೀವಿ, ಇಲ್ಲೇ ಬನ್ನಿ, ಇಲ್ಲಿ ಒಂದೆರಡು ದಿವಸ ನಮ್ಮ ಜೊತೆಗೆ ಇದ್ಬಿಟ್ಟು ಪೂರ್ತಿ ತರಬೇತಿ ತೊಗೊಂಡೋಗಿ. ಸೊ ಯಾವುದೇ ರೈತರು ಬರ್ಬೋದು, ಅವನು ನಮಗೆ akshayakalpa ರೈತ ಆಗಿರ್ಬೋದು, ಆಗಿಲ್ದಲೇ ಇರ್ಬೋದು, ತರಬೇತಿ ಮಾತ್ರ ನಮ್ಮಲ್ಲಿ.
ಹ್ಞೂ ಓಕೆ, ಬಟ್ ಅದಕ್ಕೆ ಫೀಸ್ ಇರುತ್ತೆ ಸರ್?
ಫೀಸ್ ಅಂದರೆ ನಮ್ಮ ವ್ಯಾಪ್ತಿ ಒಳಗಡೆ ಬರ್ತಕ್ಕಂಥ ರೈತರಿಗೆ ಉಚಿತ, ಊಟ ತಿಂಡಿ ವಸತಿ ಎಲ್ಲದೂ ಕೂಡ ಉಚಿತ.
ಹ್ಞೂ ಅಂದರೆ ತುಂಬ
ದೂರದಿಂದ ಹೊರಗಡೆಯಿಂದ ಬರ್ತಕ್ಕಂಥ ರೈತರಿಗೆ ಒಂದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ. ಎರಡು ದಿವಸದ ತರಬೇತಿ, ಊಟ ತಿಂಡಿ ವಸತಿ ಎಲ್ಲ ಸೇರಿ ಕೇವಲ ಒಂದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ.
ಒಂದು ಸಾವಿರ ರೂಪಾಯಿ ಅದು ಊಟದ್ದು ವಸತಿಗೆ.
ಒಂದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ. ಅದು ಗೊತ್ತಿ ನಾವು ಮಾಡಬೇಕು, ಅದಕ್ಕೊಂದು ಗೌ ಬೆಲೆ ಇರಲಿ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀವಿ ಅಷ್ಟೇ.
ಓಕೆ ಓಕೆ.
ಸೊ ನಮ್ಮ ಪ್ರದೇಶದಲ್ಲಿ ವ್ಯಾಪ್ತಿಲಿ ಬರ್ತಕ್ಕಂಥ ರೈತರಿಗೆ ಉಚಿತವಾಗಿ ಯಾವುದೇ ರೀತಿಯಾದ ನಾವು ಚಾರ್ಜ್ ಮಾಡೋದು. ಜೊತೆಗೆ ಮೂರು ಥರ ತರಬೇತಿ, ಒಂದೇ ಒಂದು ದಿವಸದ ವಿಸಿಟ್ ಕೂಡ ಮಾಡ್ಬೋದು, ಎರಡು ದಿವಸದ ತರಬೇತಿನೂ ಇರುತ್ತೆ. ಆಮೇಲೆ ನಮ್ಮ ವ್ಯಾಪ್ತಿಲಿ ಬರ್ತಕ್ಕಂಥ ರೈತರಿಗೆ ಆಗಿಂದಾಗೆ ನಾವು ಒಂದು ಮನೆ ಬಾಗಿಲಿಗೆ ಹೋಗಿ ತರಬೇತಿ ಕೊಡ್ತಾ ಇರ್ತೀವಿ. ಕರು ಯಾವ ಥರ ಸಾಕಬೇಕು, ಆಹಾರ ಯಾವ ಥರ ಕೊಡಬೇಕು, ಮೇವನ್ನ ಯಾವ ಥರ ಬೆಳ್ಕೋಬೇಕು. ಜೊತೆಗೆ ಬರೀ ಡೈರಿ ಬಗ್ಗೆ ಒಂದೇ ತರಬೇತಿ ಅಲ್ಲ, ಜೇನು ಸಾಕಾಣಿಕೆ ಮಾಡೋದ್ರ ಬಗ್ಗೆ ತರಬೇತಿ ಕೊಡ್ತೀವಿ, ತರಕಾರಿ ಬೆಳೆಸೋದ್ರ ಬಗ್ಗೆ ತರಬೇತಿ ಕೊಡ್ತೀವಿ, ತೋಟದಲ್ಲಿ ಮಳೆ ನೀರನ್ನ ಯಾವ ರೀತಿ ಇಂಗಿಸಬೇಕು, ಉದಿ ಬದುಗಳನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತರಬೇತಿ ಕೊಡ್ತೀವಿ, ತೋಟಗಾರಿಕೆಯಲ್ಲಿ ಬೆಳೆಗಳನ್ನ ಯಾವ ರೀತಿ ನೀನು ಜೋಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ತರಬೇತಿ ಕೊಡ್ತೀವಿ. ಸೊ ಈ ಥರ ನಾನಾ ಥರದ ತರಬೇತಿಗಳನ್ನು ಕೊಟ್ಟು ರೈತನನ್ನ ಒಂದು ಉತ್ತಮ ಉದ್ಯಮಿಯಾಗಿ ರೂಪಿಸ್ತಕ್ಕಂಥದ್ದೇ ನಮ್ಮ akshayakalpa.
ಯಾವಾಗಾದರೂ ಹೈನುಗಾರಿಕೆ ಬಗ್ಗೆ ವಿಡಿಯೋ ಹಾಕಿದಾಗ ಇಲ್ಲ ಹೈನುಗಾರಿಕೆ ತುಂಬ ಲಾಸ್ ಆಗ್ತಾಯಿದೆ, ಹಸು ಚೆನ್ನಾಗಿಲ್ಲ, ಸತ್ತೋಗುತ್ತೆ, ಅದಾಗುತ್ತೆ, ಇದಾಗ ಏನು ನೂರು ಕಂಪ್ಲೇಂಟ್ ಇರುತ್ತೆ ರೈತರದ್ದು. ಸೊ ಹಂಗಾಗಿ ಒಂದು ಸಾರಿ ಅಕ್ಷಯಕಲ್ಪಕ್ಕೆ ಬನ್ನಿ, ನೀವು ತರಬೇತಿ ತೊಗೊಳ್ಳಿ. ತರಬೇತಿ ತೊಗೊಂಡ್ರೆ ಏನೆಲ್ಲ ಸ್ಪೆಷಲಿಟೀಸ್ ಕೊಡ್ತಾರೆ ಅಂತ ಹೇಳ್ತಾ ಇದ್ರು ಸರು. ಅಂದರೆ ಅದು ತುಮಕೂರು ಈ ಸುತ್ತಮುತ್ತ ಭಾಗದವ್ರಿಗೆ. ಆದರೆ ಹಾಂ ಬೇಡ ಅಂತಂದರೆ ಹೊರಗಡೆ ಜಿಲ್ಲೆಯವರು ಬಂದು ತರಬೇತಿ ತೊಗೋಬೋದು ಅಂತ ಸರ್ ಹೇಳಿದರು.
ಆರು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ನಾವು. ಆರು ಜಿಲ್ಲೆಗಳಿಂದ ಬರ್ಬೋದು ಬರಬಹುದು ಬರಬಹುದು ರಿಜಿಸ್ಟರ್ ಮಾಡಿ ಬರಬೇಕು.
ಹಾಂ,
ಅದಕ್ಕೆ ಅಂತ ನಿಗದಿತವಾದ ದಿವಸ ಇರುತ್ತೆ. ಸೊ ನಾನು ನಿಮಗೆ ಫೋನ್ ನಂಬರ್ ಕೊಡ್ತೀನಿ, ಆ ಫೋನ್ ನಂಬರ್ಗೆ ಅವ್ರು ಫೋನ್ ಮಾಡ್ಕೊಂಡು ಬಂದರೆ ಅವ್ರಿಗೆ ಹೇಳ್ತಾರೆ ಇಂಥ ಡೇಟಲ್ಲಿ ನಿಮಗೆ ತರಬೇತಿ ಇದೆ ಅಂತ ಅಂದ್ಬಿಟ್ಟು ಅವಾಗ ಬರ್ಬೋದು ಅವರು.
ಗ್ರೇಟ್. ನಾನು ಅಕ್ಷಯಕಲ್ಪದವ್ರದ್ದು ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದ್ಸರಿ ಬಂದು ತರಬೇತಿ ತೊಗೊಳ್ಳಿ. ಯೂಸ್ ಆಗಲ್ದೇ ಇರಲ್ಲ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.